ಕೇವಲ ಆರು ರೂಪಾಯಿ ಕಟ್ಟಿದರೆ ಆರು ಲಕ್ಷ ಪಡೆಯಬಹುದು. ಇದು ಯಾವುದೋ ಮೋಸದ ಸುದ್ದಿಯಲ್ಲ, ಭಯ ಬೀಳಬೇಡಿ. ಭಾರತೀಯ ಅಂಚೆ ಕಚೇರಿ ಒಂದು ವಿಶಿಷ್ಟ ಉಳಿತಾಯ ಯೋಜನೆಯನ್ನು ಜಾರಿಗೆ ತಂದಿದೆ. ಅದರ ಹೆಸರು ಬಾಲಭೀಮ ಯೋಜನೆ. ಇದರ ಅಡಿಯಲ್ಲಿ ಒಂದೇ ಕುಟುಂಬದ ಎರಡು ಮಕ್ಕಳಿಗೆ ಈ ಯೋಜನೆಯ ಸೌಲಭ್ಯ ಲಭ್ಯವಿದೆ. ಇದರಲ್ಲಿ ದಿನಕ್ಕೆ ಆರು ರೂಪಾಯಿ ಕಟ್ಟಿದರೆ ಮೆಚುರಿಟಿಯ ಕೊನೆಯಲ್ಲಿ ಒಂದು ಲಕ್ಷ ರೂಪಾಯಿ ಸಿಗುತ್ತೆ. ಈ ಯೋಜನೆಯ ಪ್ರಕಾರ ಇಬ್ಬರು ಮಕ್ಕಳಿದ್ದು ಹದಿನೆಂಟು ರೂಪಾಯಿ ಕಟ್ಟಿದರೆ ಮೂರು ಲಕ್ಷ. ಅದೇ ರೀತಿ ದಿನಕ್ಕೆ ಮೂವತ್ತಾರು ರೂಪಾಯಿ ಕಟ್ಟಿದರೆ ಮೆಚುರಿಟಿಯ ಕೊನೆಯಲ್ಲಿ ಆರು ಲಕ್ಷ ರೂಪಾಯಿ ಸಿಗುತ್ತೆ. ಈ ಸ್ಕೀಮ್ ಮಕ್ಕಳಿಗಾಗಿ ಮಾತ್ರ. ಮಗುವಿನ ವಯಸ್ಸು ಐದರಿಂದ ಇಪ್ಪತ್ತು ವರ್ಷ ಒಳಗಿರಬೇಕು ಮತ್ತು ಪೋಷಕರ ವಯಸ್ಸು ನಲವತ್ತೈದು ವರ್ಷ ಮೀರಿರಬಾರದು. ಪಾಲಿಸಿದಾರರು ಮಧ್ಯದಲ್ಲಿ ಹಣ ಕಟ್ಟಲಾಗದಿದ್ದರೆ ಐದು ವರ್ಷದ ನಂತರ ಪಾಲಿಸಿಯನ್ನು ಸರೆಂಡರ್ ಮಾಡಬಹುದು. ಆಕಸ್ಮಿಕವಾಗಿ ಸಾವನ್ನಪ್ಪಿದರೆ ಹಣವನ್ನು ಕಟ್ಟುವ ಅಗತ್ಯವಿಲ್ಲ. ಮಕ್ಕಳ ಮೆಚುರಿಟಿಯ ನಂತರ ಹಣವನ್ನು ನೀಡಲಾಗುತ್ತೆ. ಇನ್ನು ಒಂದು ಸಾವಿರ ರೂಪಾಯಿಗೆ ವರ್ಷಕ್ಕೆ ನಲವತ್ತೆಂಟು ರೂಪಾಯಿ ಬೋನಸ್ ಕೂಡ ಸಿಗುತ್ತೆ. ಈ ಸ್ಕೀಮ್ ಪಡೆಯಲು ಭಾರತೀಯ ಅಂಚೆ ಕಚೇರಿಯಲ್ಲಿ ಮಗುವಿನ ಬರ್ತ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್, ಪೋಷಕರ ಆಧಾರ್ ಕಾರ್ಡ್, ವೋಟರ್ ಐಡಿ ಮತ್ತು ಪಾಸ್ಪೋರ್ಟ್ ಫೋಟೋ ಮೂಲಕ ನೀವು ಈ ಯೋಜನೆಯ ಪ್ರಯೋಜನ ಪಡೆದುಕೊಳ್ಳಿ.